ಹಳೆ ಆಭರಣಗಳನ್ನು ಕೊಟ್ಟು 5ನೇ ತಿಂಗಳಿಂದ ಆಭರಣದ ಮೇಲೆ
Hi friends, welcome back to my YouTube channel. Friends, ನಾವಿವತ್ತು ತಮಿಳ್ನಾಡು ಹೋಗ್ತಾ ಇದ್ದೀವಿ. ತಮಿಳ್ನಾಡಲ್ಲಿ ಧನ್ವಂತರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ನಾವೀಗ KR Puram railway ಸ್ಟೇಷನ್ನಲ್ಲಿದ್ದೀವಿ. ನಾವು ಹೋಗ್ತಾ ಇರೋದು ತಮಿಳ್ನಾಡಲ್ಲಿ ಧನ್ವಂತರಿ ಟೆಂಪಲ್ಗೆ. ಅದಕ್ಕೆ ನಾವು ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಟ್ರೈನ್ಗೆ ರಿಸರ್ವೇಷನ್ ಫಸ್ಟೇ ಮಾಡಿಸ್ಕೋಬೇಕು. 6:30ಗೆ KR Puram railway ಸ್ಟೇಷನ್ಗೆ ಬರುತ್ತೆ. 6:30ಗೆ ಇಲ್ಲಿ ಬಂದರೆ ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಕರೆಕ್ಟಾಗಿ 10 ಗಂಟೆ ಏನೋ ಆಗುತ್ತೆ. ಅದು ಬಂದು ವಾಲಾಜ್ಪೇಟೆ ರೋಡಲ್ಲಿ ಇಳ್ಕೋಬೇಕು. ಅಲ್ಲಿಂದ ಮತ್ತೆ ಆಟೋದಲ್ಲಿ ಹೋಗಬೇಕು. ಅಲ್ಲಿಂದ ಆಟೋಗೆ 20 ರುಪೀಸ್ ಆಗುತ್ತೆ, ಇಲ್ಲ 30 ಇಲ್ಲ 20 ತೊಗೊತಾರೆ ಒಬ್ರಿಗೆ. ನಾವೀಗ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ನಾವು ಫಸ್ಟೇ ಹೇಳಿದ್ವಿ, ಒಂದು 40 ಜನ ಬರ್ತಾಯಿದ್ದೀವಿ ಅಂತ ಮೊದಲೇ ಹೇಳಿದ್ವಿ. ಅಲ್ಲಿ ಹೋಗಿದ ತಕ್ಷಣ ಅವರು ತುಂಬಾ ಚೆನ್ನಾಗಿ ನೋಡಿಕೊಂಡ್ರು ಆ ದೇವಸ್ಥಾನದ ಮುಖ್ಯಸ್ಥರು.
ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರೇ ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರೇ ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣವೇ ನಮಃ.
ಫ್ರೆಂಡ್ಸ್, ನಾವು ಈ ದೇವಸ್ಥಾನಕ್ಕೆ ಯಾಕೆ ಹೋದ್ವಿ ಅಂದರೆ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದಕ್ಕೆ ಈ ದೇವಸ್ಥಾನಕ್ಕೆ ಹೋಗಿದ್ದು. ಹಾಗೆ ಹನುಮಾನ್ ಚಾಲೀಸ, ಲಿಂಗಾಷ್ಟಕಂ, ಹಾಗೆ ಧನ್ವಂತರಿ ಶ್ಲೋಕ ಇನ್ನೂ ತುಂಬಾ ಪಾರಾಯಣ ಮಾಡಿದ್ವಿ. ಅದೆಲ್ಲ ಪಾರಾಯಣ ಮಾಡೋದು ಇದು ಒಂದು ಗ್ರೂಪು, ಬುಕ್ ಓದೋಕ್ಕಂತಲೇ ಒಂದು ಗ್ರೂಪ್ ಇದೆ. ನಾವು ಇವ್ರ ಜೊತೆ ಹೋಗಿದ್ದು ಫಸ್ಟ್ ಟೈಮು. ಇವರು ಅಲ್ಲಲ್ಲಿ ಹೋಗ್ತಾ ಇರ್ತಾರೆ, ಹಾಗಾಗಿ ನಾವಿದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಫಸ್ಟ್ ಟೈಮ್ ಆದ್ರೂ ನನಗೆ ವಿಷ್ಣು ಸಹಸ್ರನಾಮ ಮತ್ತು ಲಲಿತಾ ಸಹಸ್ರನಾಮ, ಹನುಮಾನ್ ಚಾಲೀಸ ಎಲ್ಲನೂ ಬರುತ್ತೆ. ಅಂದರೆ ಬುಕ್ ನೋಡ್ಕೊಂಡು ಹೇಳ್ತೀನಿ. ಹಾಗಾಗಿ ನನಗೂ ತುಂಬ ಇಷ್ಟ ಆಯಿತು ಇಲ್ಲಿ ಹೋಗೋದಕ್ಕೆ. ಅದಕ್ಕೆ ಅವ್ರ ಜೊತೆ ನಾನು ಕೂಡ ಹೋಗಿದ್ವಿ.
ತುಂಬಾ ಚೆನ್ನಾಗಿ ನೋಡಿಕೊಂಡ್ರು ಈ ದೇವಸ್ಥಾನದ ಮುಖ್ಯಸ್ಥರು. ಇಲ್ಲಿ ಒಂದು ಗುರೂಜಿ ಕಾಣಿಸ್ತಾ ಇದ್ದಾರಲ್ಲ, ಅವರೇನೆ. ನಮಗೆ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ಹಾಗೆ ಮಧ್ಯಾಹ್ನ ಊಟದ ವ್ಯವಸ್ಥೆ ಕೂಡ ಇತ್ತು. ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದರು. ಹಾಗೆ ಮಧ್ಯಾಹ್ನ ಯಾರೋದ್ರೂ ಊಟ ಇರುತ್ತೆ. ಫ್ರೆಂಡ್ಸ್, ಈ ದೇವಸ್ಥಾನದಲ್ಲಿ ಫೋಟೋ ವೀಡಿಯೋ ಏನು ಮಾಡೋ ಹಾಗಿಲ್ಲ ಅಂದರು. ಹಾಗಾಗಿ ಜಾಸ್ತಿ ನಾನು ಒಳಗಡೆ ಎಲ್ಲ ಏನು ವೀಡಿಯೋ ಮಾಡಿಲ್ಲ. ಆದರೆ ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ನೀವು ಕೂಡ ಒಂದ್ಸರಿ ವಿಸಿಟ್ ಮಾಡಿ. ಧನ್ವಂತರಿ ದೇವಸ್ಥಾನ ಇದು. ಧನ್ವಂತರಿ ಅಂದರೆ ಹೆಣ್ಣು ದೇವರಲ್ಲ, ಇದು ಗಂಡು ದೇವರು, ವಿಷ್ಣು ದೇವರು. ಇಲ್ಲಿ ಆರೋಗ್ಯಕ್ಕೆಲ್ಲ ತುಂಬಾ ಒಳ್ಳೆಯದಂತೆ. ಈ ದೇವಸ್ಥಾನ ವಿಸಿಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಆರೋಗ್ಯದ ಪ್ರಾಬ್ಲಮ್ ಯಾರಿಗಿರುತ್ತೋ ಅವರಲ್ಲಿ ಹೋಗಿ ಒಂದು ತಾಯ್ತ ಕೊಡ್ತಾರೆ. ಹಾಗೆ ಎಣ್ಣೆ ವಿಶೇಷ ಇರುತ್ತೆ, ದೇವ್ರಿಗೆ ಎಣ್ಣೆ ಅಭಿಷೇಕ ಮಾಡಿ ಆ ಎಣ್ಣೆನ ಎಲ್ಲರಿಗೂ ಕೊಡ್ತಾರೆ. ಅದಕ್ಕೆ ಚಾರ್ಜ್ ಕೂಡ ಮಾಡ್ತಾರೆ. ಅದು ತಗೊಂಡು ಬಂದು ನಾವು ಎಲ್ಲಿ ನೋವಿರುತ್ತೋ ಅಲ್ಲೆಲ್ಲ ಹಚ್ಕೋಬೋದು. ತುಂಬಾ ಪವರ್ಫುಲ್ ದೇವರಂತೆ ಇಲ್ಲಿ. ನಾವು ಡಾಕ್ಟ್ರ್ ಹತ್ರ ಎಲ್ಲ ಹೋಗ್ತಾ ಇರ್ತೀವಿ. ಒಂದು ಸರಿ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ರೆ ಹಾಸ್ಪಿಟ್ಲಿಗೆ ಹೋಗೋ ಅಷ್ಟು ಅವಶ್ಯಕತೆ ಇರಲ್ಲ. ಅದಕ್ಕೆ ನೀವು ಕೂಡ ಒಂದು ಸರಿ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಇಲ್ಲಿ 94 ದೇವರಿದೆ. ನಾವು ಎಲ್ಲೆಲ್ಲೋ ದೇವಸ್ಥಾನಗಳ್ನ ಹುಡ್ಕೊಂಡು ಹೋಗ್ತಾ ಇರ್ತೀವಲ್ಲ, ಇಲ್ಲಿ ಎಲ್ಲ ದೇವರು ಒಂದೇ ಕಡೆಯೇ ಐತೆ. ತುಂಬಾ ಚೆನ್ನಾಗಿದೆ. ಹಾಗೆ ನೋಡಿ, ಕೋಟ್ಲಿಂಗದಲ್ಲಿ ಯಾವ ಥರ ಇದೆ, ಕೋಟಿಲಿಂಗ ದೇವರುಗಳು ಅಷ್ಟೂ ಅದೇ ಥರನೇ ಮಾಡಿದ್ದಾರೆ ಇಲ್ಲೂ ಕೂಡ. ಹಾಗೆ ಪ್ರತಿಯೊಂದು ದೇವರು ಕೂಡ ಇದೆ ಇದು ಇಲ್ಲಿ. ನನಗೆ ತುಂಬಾ ಇಷ್ಟ ಆಯಿತು. ನಾವು ಅಂದ್ಕೊತಾ ಇರ್ತೀವಿ, ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಲ್ಲ, ಆದರೆ ಇಂಥ ಪ್ಲೇಸ್ಗೆ ಹೋದರೆ ಎಲ್ಲ ದೇವ್ರನ್ನೂ ನಾವು ಒಂದೇ ಸರಿ ನೋಡ್ಬೋದು. ನಮಗೆ ಗೊತ್ತಿಲ್ಲದೆ ಇರೋ ಅಂಥ ದೇವ್ರು ಸಹನೂ ಇದ್ದಾರೆ. ಇಲ್ಲಿ ನೇಮೆಲ್ಲ ಹಾಕಿದ್ದಾರೆ. ಇಲ್ಲಿ ಕನ್ನಡ ಇಲ್ವಲ್ಲ, ಬರೀ ತಮಿಳಲ್ಲೇ ಬೋರ್ಡ್ ಹಾಕಿರೋದು. ಆದರೆ ಇಂಗ್ಲೀಷಲ್ಲಿ ಹಾಕಿದ್ದಾರೆ, ಅದನ್ನು ನೋಡಿಕೊಂಡ್ರೆ ಗೊತ್ತಾಗುತ್ತೆ. 94 ದೇವರಿದೆ ಒಟ್ಟು ಫ್ರೆಂಡ್ಸ್. ಹಾಗೆ ನೋಡಿ, ಇದು ಅಯ್ಯಪ್ಪ ಸ್ವಾಮಿ ದೇವರು, 18 ಮೆಟ್ಟಲಿರುವಂಥ ಅಯ್ಯಪ್ಪ ಸ್ವಾಮಿ. ಹೆಣ್ಮಕ್ಳೆಲ್ಲ ಅಯ್ಯಪ್ಪ ಸ್ವಾಮಿಗೆ ಹೋಗೋದಕ್ಕಾಗಲ್ವಲ್ಲ, ನೋಡಿ ಇಲ್ಲಾದರೂ ನೋಡಿ ಕಣ್ ತುಂಬಿಸ್ಕೊಳ್ಳೋಣ. ಫ್ರೆಂಡ್ಸ್, ವೀಡಿಯೋ ಮಾಡೋದಕ್ಕೆ ಬಿಟ್ಟಿದ್ರೆ ಎಲ್ಲನೂ ಕೂಡ ಶೂಟ್ ಮಾಡ್ಕೊಂಡು ಬಂದು ಎಲ್ಲನೂ ಕೂಡ ತೋರಿಸ್ತಾ ಇದ್ದೆ. ಆದರೆ ಅವರು ವೀಡಿಯೋ ಮಾಡಬಾರ್ದು ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಜಾಸ್ತಿ ವೀಡಿಯೋ ಮಾಡಿಲ್ಲ. ಅವ್ರು ಇಲ್ದಿರೋವಾಗ ಮಾತ್ರ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ ಅಷ್ಟೇ, ಯೂಟ್ಯೂಬಲ್ಲಿ ತೋರಿಸೋದಕ್ಕಂತಾನೆ. ನೋಡಿ, ವಿಷ್ಣು ದೇವರು ಇದೇನೆ. ನಾನು ಗರ್ಭಗುಡಿಯಲ್ಲಿ ತೋರ್ಸೋಕ್ಕಾಗಿಲ್ಲ.
ಫ್ರೆಂಡ್ಸ್, ಇಲ್ಲಿ ನಾವು 40 ಜನ ಹೋಗಿದ್ವಲ್ಲ ಪಾರಾಯಣ ಮಾಡೋದಕ್ಕಂತ. ಪಾರಾಯಣ ಮಾಡಾದಮೇಲೆ ಎಲ್ಲರಿಗೂ ಸನ್ಮಾನ ಮಾಡಿ ಧನ್ವಂತರಿ ದೇವರ ಒಂದು ಫೋಟೋ ಪ್ರಸಾದ ಎಲ್ಲ ಕೊಟ್ಟರು, ಎಲ್ಲರಿಗೂ ಕೊಟ್ಟರು. ಹಾಗೆ ಅಲ್ಲಿನ ಮುಖ್ಯಸ್ಥರು ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ನನಗೆ ಅದು ತುಂಬ ಇಷ್ಟ ಆಯಿತು. ಫ್ರೆಂಡ್ಸ್, ಒಂದಷ್ಟು ಫೋಟೋಸ್ ಮಾತ್ರ ಹಾಕಿದ್ದೀನಿ, ದೇವ್ರದ್ದು ಎಲ್ಲದನ್ನು ಕವರ್ ಮಾಡೋಕ್ಕಾಗಿಲ್ಲ, ಆದರೆ ಒಂದಷ್ಟು ಫೋಟೋಸ್ ಮಾತ್ರ ಹಾಕಿದ್ದೀನಿ. ನೀವೇನಾದರೂ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಬೇಕು ಅಂದ್ಕೊಂಡ್ರೆ ಟ್ರೈನಲ್ಲಿ ಆರಾಮಾಗಿ ಹೋಗ್ಬೋದು. ನಾವು ಬ್ಯಾಂಗ್ಳೂರಿಂದ ವಾಲಾಜ್ಪೇಟೆ ರಸ್ತೆ ಆ ಟೇಷನಲ್ಲಿ ಇಳಿದುಬಿಟ್ಟು ಅಲ್ಲಿಂದ ವಾಲಾಜ್ಪೇಟೆಗೆ ಆಟೋದಲ್ಲಿ ಹೋಗಿದ್ವಿ. ಆರಾಮಾಗಿ ಹೋಗ್ಬೋದು, ತುಂಬಾ ಚೆನ್ನಾಗಿದೆ ಈ ಪ್ಲೇಸು. ಧನ್ವಂತರಿ ದೇವಸ್ಥಾನ ಇದು. ಫ್ರೆಂಡ್ಸ್, ನಾವೆಲ್ಲ ಧನ್ವಂತರಿ ಅಂದರೆ ಹೆಣ್ಣು ದೇವರು ಅಂದ್ಕೊತೀವಿ. ಹೆಣ್ಣು ದೇವರಲ್ಲ, ವಿಷ್ಣು ದೇವರಂತೆ ಇಲ್ಲಿ. ಧನ್ವಂತರಿ ಅಂತ ಹೆಸರು ಕೇಳಿದ ತಕ್ಷಣ ನಾವೆಲ್ಲರೂ ಹಂಗೆ ತಾನೇ ಅಂದ್ಕೊತೀವಿ, ಆದರೆ ಅಲ್ಲಿರೋದು ವಿಷ್ಣು ದೇವರು. ಫ್ರೆಂಡ್ಸ್, ಈಗ ದೇವ್ರ ದರ್ಶನ ಎಲ್ಲ ಮುಗೀತು. ಈಗ ನಾವು ವಾಲಾಜ್ಪೇಟೆ ರೈಲ್ವೆ ಸ್ಟೇಷನಲ್ಲಿದ್ದೀವಿ. ಸಂಜೆ 5:30ಗೆ ಟ್ರೈನ್ ಇದೆ, ಅಲ್ಲಿಂದ ಬ್ಯಾಂಗ್ಳೂರಿಗೆ ನಾವು ರಿಟರ್ನ್ ಬರ್ತಾಯಿದ್ದೀವಿ. ಫ್ರೆಂಡ್ಸ್, ಈಗ ಧನ್ವಂತರಿ ದೇವರ ಫೋಟೋ ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲಿ ನಮಗೆ ಎಲ್ಲರಿಗೂ ಕೂಡ ಒಂದೊಂದು ಫೋಟೋ ಕೊಟ್ಟಿದ್ದರು ನೋಡಿ. ಧನ್ವಂತರಿ ದೇವರು, ವಿಷ್ಣು ದೇವರಿದು ನೋಡಿ. ಅಡ್ರೆಸ್ ಎಲ್ಲ ಇದರಲ್ಲೇ ಇದೆ ನೋಡಿ. ಸ್ಟೆಟಸ್ಕೋಪ್ ಕೂಡ ಹಾಕಿದ್ದಾರೆ ದೇವ್ರಿಗೆ. ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲರಿಗೂ ಧನ್ವಂತರಿ ದೇವರಂದರೆ ಆರೋಗ್ಯಕ್ಕಾಗಿ ಈ ದೇವಸ್ಥಾನಕ್ಕೆ ಹೋಗ್ತಾರೆ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಈಗ ಫೋಟೋ ಜೊತೆ ಪ್ರಸಾದ ಕೊಟ್ಟಿದ್ದಾರೆ, ಕುಂಕುಮ ಮತ್ತು ವಿಭೂತಿ ಎರಡು ದಾರ ಕೊಟ್ಟಿದ್ದಾರೆ. ಇದು ತುಂಬಾ ಒಳ್ಳೆಯದಂತೆ. ಹೆಣ್ಮಕ್ಳು ಎಡಗೈ ಕಟ್ಕೋಬೇಕು, ಗಂಡು ಮಕ್ಕಳು ಬಲಗೈ ಕಟ್ಕೋಬೇಕು ಅಂದರು. ಹಾಗೆ ನಾನು ಅಲ್ಲೇ ಈಸ್ಕೊಂಡು ಒಂದು ದಾರ ಎಡಗೈ ಕಟ್ಕೊಂಡಿದ್ದೀನಲ್ವ, ಅದು 10 ರುಪೀಸು. ಇದೆಲ್ಲ ಫ್ರೀಯಾಗಿ ಕೊಟ್ಟಿರೋದು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.